ನಾಷ್ಟ ಆತು. ನಾಷ್ಟಕ್ಕೆ ಏನು ಮಾಡಿದ್ನಪ್ಪ ಅಂತಂದ್ರೆ ನಾನು ಬರೀ ತೋರಿಸ್ತೀನಿ ಅಂತ. ಇಲ್ಲಿ ನೋಡ್ರಿ, ಹಾಕಿಟ್ಟು ಹಂಗೆ ಬಿಟ್ಟು ಹೋಗ್ಯಾನ. ಶಿರಾ ಮಾಡಿದ್ದೆ. ಮುಂಜಾನೆ ಏಳೊತ್ತುಗಳೇ ಶಿರಾ ತಿನ್ಬೇಕು ಅನ್ನಿಸ್ತು, ಅದ್ರ ಸಲುವಾಗಿ ಶಿರಾ ಮಾಡಿದ್ದೆ. ಭಾಳ ದಿವಸ ಆಗಿತ್ತು ತಿನ್ನಲಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಬರ್ರಿ, ಈಗ ಆಗತ್ತೀನಿ. ಈಗ ಎದ್ದು ಎಲ್ಲ ಕಸ ಪಸ ಹೊಡ್ಕೊಂಡು ನೋಡ್ರಿ, ಫುಲ್ ಇದನ್ನು ಮಾಡಿಕೊಂಡು ರೆಡಿಯಾಗಿ ರೆಡಿಯಾಗಿ ಅಂತೂ ಆಗಿಲ್ಲ ನೋಡ್ರಿ. ಇಲ್ಲಿ ಹಲ್ಲು ತಿಕ್ಕಾಕತ್ತೀನಿ ನಾ ಈಗ. ಬರ್ರಿ, ಹಲ್ಲು ತಿಕ್ಕೊಂಡು ಸಿಗ್ತೀನಂತ. ಹಂಗೆ ನಮ್ಮ ಪ್ರೀತಮ್ಮ ಅವ್ರು ಹೊರಗೆ ಆಡಕ್ಕೆ ಹೋಗ್ಯಾರ, ನೋಡೋಣಂತ ಬರ್ರಿ. ಹೆಂಗೆ ಅನಿಸ್ತಂತೆ ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಬರ್ರಿ, ಆಮೇಲೆ ಸಿಗ್ತೀನಂತ ನಾನು. ಓಕೆ ಫ್ರೆಂಡ್ಸ್, ಬರ್ರಿ. ಈಗ ನಾನು ಈಗ ಎದ್ದು ಎಲ್ಲ ಫುಲ್ ಕಸ ಪಸ ಹೊಡ್ಕೊಂಡು ಇದನ್ನು ಮಾಡ್ಕೊಂಡೀನಿ. ಆಗ ವಿಡಿಯೋ ಸ್ಟಾರ್ಟ್ನೂ ಆಗೈತಿ. ಬರ್ರಿ, ಇನ್ನು ಈಗ ಇದ್ಯಾದಕ್ಕೆ ಅದನ್ನು ಹಾಕೋ ಚಡ್ಡಿ. ಇವು ನೋಡ್ರ ನೋಡ್ರಿ ಇಲ್ಲಿದ ಮುಕ್ಕಳಿ ಬಿಟ್ಕೊಂಡು ನಿಂತಾನ. ಈಗ ನಾಷ್ಟ ಆತು. ನಾಷ್ಟಕ್ಕೆ ಏನು ಮಾಡಿದ್ನಪ್ಪ ಅಂತಂದ್ರೆ ನಾನು ಬರೀ ತೋರಿಸ್ತೀನಿ ಅಂತ. ಇಲ್ಲಿ ನೋಡ್ರಿ, ಹಾಕಿಟ್ಟು ಹಂಗೆ ಬಿಟ್ಟು ಹೋಗ್ಯಾನ. ಶಿರಾ ಮಾಡಿದ್ದೆ. ಮುಂಜಾನೆ ಏಳೊತ್ತುಗಳೇ ಶಿರಾ ತಿನ್ಬೇಕು ಅನ್ನಿಸ್ತು, ಅದ್ರ ಸಲುವಾಗಿ ಶಿರಾ ಮಾಡಿದ್ದೆ. ಭಾಳ ದಿವಸ ಆಗಿತ್ತು ತಿನ್ನಲಿ. ಓಕೆ ನೋಡಿರಿ, ಹೆಂಗೆ ಅನ್ನಿಸ್ತಂತೇಳಿ ಕಮೆಂಟ್ ಮಾಡಿರಿ. ನಿನ್ನೆ ವಿಡಿಯೋ ಬಂದಿಲ್ಲ, ಸಾರಿ. ಯಾಕಂದ್ರೆ ನಿನ್ನೆ ಒಂದು ಇಂಪಾರ್ಟೆಂಟ್ ಕೆಲಸ ಇತ್ತು, ಅದ್ರ ಸಲುವಾಗಿ ಆ ಕೆಲಸದ ಮ್ಯಾಲೆ ಮುಂಜಾನೆನ ಹೋದಾಕಿ ಸಂಜೆವರೆಗೂ ಅದ್ರ ಒಂದು ಹೊಟ್ಟೆ ಕೂಳಿಲ್ಲ ಏನಿಲ್ಲ. ಅಲ್ಲಿ ತಿರುಗಾಡಿ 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 ಬರೋದಾತ್ರಿ. ಹಂಗೆ ಸ್ವಲ್ಪ ಮನೆ ಹ್ಯಾಂಗ್ ಓವರ್ ಇನ್ನೂ ಹೋಗಿರಲಿಲ್ಲ. ಸ್ವಲ್ಪ ಏನರ ಹರಿಗಾಡ್ಕೊಂಡು ಆರಾಮ ಬಂದೀವಿ. ಆದರೂ ಒಟ್ಟು ಬೇಸರ ಆಗಕತ್ತೈತಿ. ಓಕೆ, ಏ ನಾಳೆ ಮತ್ತು ವಿಡಿಯೋ ಬರೋಂಗಿಲ್ಲ, ಯಾಕಂದ್ರೆ ಹ್ಞೂ ರೀಚಾರ್ಜ್ ಖಾಲಿ ಆಗೈತಿ. ಅದ್ರ ಸಲುವಾಗಿ ನೋಡೋಣಂತ. ನಾಳೆ ಮೋಸ್ಟ್ಲಿ ಹಾಕಿರೋ ಬರ್ತೈತಿ, ಇಲ್ಲ ಅಂದ್ರೆ ಇಲ್ಲ. ನೋಡೋಣ, ಪ್ರಾಬ್ಲಮ್ ಹೆಂಗೆ ಸಾಲ್ವ್ ಆಗುತ್ತಾ ಹಂಗೆ ಹೋಗ್ಬೇಕಲ್ರಿ, ಅದ್ರ ಸಲುವಾಗಿ. ಓಕೆ, ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತಂತೇಳಿ ನೋಡಿರಿ, ಕಮೆಂಟ್ ಮಾಡಿರಿ. ಹಂಗೆ ಫುಲ್ ಇದನ್ನು ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಹೇಳೋಕೆ ಇಷ್ಟಪಡ್ತಾ ಬರ್ರಿ. ಇಲ್ಲಿ ನೋಡ್ರಿ, ಅಳಾಕತ್ತಾನ್ರಿ ಈಗ. ಯಾಕಂದ್ರೆ ಅವಂಗ ಪ್ಯಾಂಟ್ ಹಾಕೊಳಕ್ಕೆ ಕೊಡಲಿಲ್ಲ ನಾನು. ಪ್ಯಾಂಟ್ ಹಾಕೊಳಕ್ಕೆ ಕೊಡ್ಲಿದ್ದಕ್ಕೆ ಕೊಯ್ ಅನ್ನಕತ್ತಾನವ. ಇರಲಿ ನೋಡೋಣ್ರಂತ ಏನೇನಾಗ್ತೈತಿ ಏನೇನಿಲ್ಲ ಅಂತೇಳಿ. ಓಕೆ, ಹಂಗೆ ನೋಡ್ರಿ ಫುಲ್ಲು ಏನಂತಾರಲ್ಲಪ್ಪ ಅದು, ಹಾಂ ಒಂಥರ ಪ್ಯಾಂಟ್ ಹಾಕೋಲ್ಲಂಗೆ ಬರೀ ಬರ್ಮೋಡ ಮೇಲೆ ಅಷ್ಟೇ ಇರಂತ ಮನ್ಯಾಗ ಇಲ್ಲ ಇರಲ್ಲಂತ ಹಂಗೆ ಪ್ಯಾಂಟ ಬೇಕಾಗೈತಿ. ಅದ್ರ ಸಲುವಾಗಿ ಅಳಾಕತ್ತಾನ. ಹೋಗ್ಲಿ ಬಿಡ್ರಿ, ಅದು ಏನೋ ಹೇಳಕ್ಕೆ ನೆನಪಾಗಿತ್ತು ನನಗೆ, ಹೋಯ್ತು ಬಿಡ್ರಿ ಅದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಭಾಳ ಲಾಂಗ್ ಬರೋಲ್ಲ, ಯಾಕಂದ್ರೆ ಲಾಂಗ್ ಲೆಂತಿ ಆಗಕತ್ರ ಫುಲ್ ಇದಾಗೋಲ್ಲ. ಈಗ ಹನ್ನೆರಡು ಗಂಟೆಗಂದ್ರೆ ಮತ್ತು ಫುಲ್ ಉಫ್ ಆಕತಿ, ನೆಟ್ ಎಲ್ಲ ಫುಲ್ ಖಾಲಿ ಡಾಟಾ. ಅದ್ರ ಸಲುವಾಗಿ ಜಾಸ್ತಿ ಲೆಂತಿ ಮಾಡಂಗಿಲ್ಲ. ಹಂಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಯಾಕಂದ್ರೆ ಗೊತ್ತೈತಲ್ರಿ, ಇನ್ನು ಎಡಿಟ್ ಮಾಡಿ ಎಲ್ಲ ಇದನ್ನು ಮಾಡಿಕೊಂಡು ಹಾಕ ಹಾಕಾಕತ್ರ ಇನ್ನೂ ಲೇಟ್ ಆಕತಿ ಸ್ವಲ್ಪ. ಅದ್ರ ಸಲುವಾಗಿ ಈಗ ಎಂಡ್ ಮಾಡಿಬಿಟ್ರೆ ಅಟ್ ಕೆಲಸ ಮುಗಿದು ಹೋಕ್ಕೈತೆ ಅಂತೇಳಿ ಮಾಡಿಬಿಡೋದ್ರಿ. ಹಂಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ, ಮತ್ತು ಹಂಗೆ ಇನ್ನೊಂದು ವಿಷಯ ಏನಂದ್ರೆ ನನ್ನ ಇನ್ಸ್ಟಾಗ್ರಾಮ್ I D, ನನ್ನ ಫೇಸ್ಬುಕ್ I ಡಿನ ನಾನು ಇಲ್ಲಿ ಕೆಳಗೆ ಹಾಕಿರ್ತೀನಿ, ಹೋಗಿ ಪ್ಲೀಸ್ ಚೆಕ್ಔಟ್ ಮಾಡ್ಕೊರಿ, ಹಂಗೆ ಫಾಲೋ ಆಗ್ರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ.